ನಮಸ್ಕಾರ, ನನ್ನ ಹೆಸರು ಅರ್ಚನಾ ಹೆಬ್ಬಾರ್. ಕವನದ ಶೀರ್ಷಿಕೆ ಮತ್ತೊಂದು ಅವಕಾಶ. ನವಿರಾದ ಮೃದು ಹಿಡಿತದಲ್ಲಿ ಅದೆಂಥ ಹಿತವಿದೆ, ಸವಿ ಪಲ್ಲವಿ ಇದು ಈ ಬಾಳಗೀತೆಗೆ. ನನ್ನದೇ ಮಗು ನನ್ನ ಕೈ ಹಿಡಿದು ನಡೆದಾಗ ಈ ಹಿತ ಅನುಭವಿಸಿದ ನೆನಪೇ ಇಲ್ಲ. ಬರೀ ಕೆಲಸದ ಧಾವಂತವೇ ಇತ್ತಲ್ಲ. ಮಗು ಮಲಗಿದಾಗ ಬೇಗ ಬೇಗನೆ ಮನೆಗೆಲಸ ಮುಗಿಸುವ ಓಟದಲ್ಲಿ, ಸಮಯದ ಜೊತೆಗಿನ ಸ್ಪರ್ಧೆಯಲ್ಲಿ ಮುದ್ದಾಗಿ ಮಲಗಿದ್ದ ಕಂದನ ಮುಖದ ಚಂದವನ್ನು ಕಣ್ತುಂಬಿಕೊಳ್ಳದೆ ಕಳೆದುಕೊಂಡೆನೇ ಎಂಬ ವಿಷಾದ ಈಗ. ಏನು ಉಪಯೋಗ? ಗೊತ್ತಾಗುವಾಗ ಹೊತ್ತಾಯಿತು. ಮಕ್ಕಳು ಚಿಕ್ಕವರಿದ್ದಾಗ ಎಂದು ಬೆಳೆಯುವರೋ ಆಲೋಚನೆಯಲ್ಲೇ ಸಮಯ ಕಳೆದು ಬಿಟ್ಟೆನೆ. ಬೆಳೆದು ದೊಡ್ಡವರಾದಾಗ ಅವರ ನಡೆವಳಿಕೆ ತಿಳಿವಳಿಕೆಗಳು ಅಮ್ಮನ ಅವಶ್ಯಕತೆಯೇ ಇಲ್ಲವೆಂದು ತೋರಿಸುವಾಗ ಮನದ ಮೂಲೆಯಲ್ಲೆಲ್ಲೋ ವೇದನೆ. ಅರ್ಥವಾಗುವ ಹೊತ್ತಿಗೆ ಬಾಳಿನ ಸೂರ್ಯ ನಡುನೆತ್ತಿಗೆ. ಕಾಲಕ್ಕೆ ಅದೇನೋ ಅವಸರ, ಚಕ್ರ ತಿರುಗುತ್ತಲೇ ಇದೆ. ಆದರೆ ಕಾಲಕ್ಕೆ ಕರುಣೆಯೂ ಇದೆ. ಮಕ್ಕಳ ಬಾಲ್ಯವನ್ನು ಸಂಪೂರ್ಣವಾಗಿ ಅನುಭವಿಸಲೆಂದೇ ಬಾಳ ಸಂಜೆಯಲ್ಲಿ ಮೊಮ್ಮಕ್ಕಳೊಡನೆ ಮತ್ತೆ ಮಕ್ಕಳಂತಾಗುವ, ಮತ್ತೆ ಮಕ್ಕಳಂತಾಡುವ, ಚಿಂತೆಗಳನ್ನೆಲ್ಲ ಮರೆಯುವ ಮತ್ತೊಂದು ಅವಕಾಶ. ಹೌದು, ಕಾಲಕ್ಕೂ ಕರುಣೆ ಇದೆ. ಧನ್ಯವಾದಗಳು.